ಮೂಡಾ ಕೇಸ್ನಲ್ಲಿ ತನಿಖೆ ಶುರು, ಸಿಎಂ siddaramaiahಗೆ ಶಾಕ್. ಮಲ್ಲಿಕಾರ್ಜುನ ಖರ್ಗೆ, Satish Jarakiholi ನಡೆಸಿದ ರಹಸ್ಯ ಸಭೆಯ ಸೀಕ್ರೆಟ್ ರಿವೀಲ್. ಬೆಳಗಾವಿಯ ಸಾಹುಕಾರ ಮುಂದಿನ ರಾಜ್ಯದ ಸಿಎಂ ಆಗ್ತಾರ? ಸಿಎಂ siddaramaiahಗೆ ದೆಹಲಿಯ ಹೈಕಮಾಂಡ್ ಕೊಡುತ್ತಾ ಶಾಕ್. ಸಿಎಂ siddaramaiahಗೆ ಸಂಕಷ್ಟ ತಂದೊಡ್ಡುತ್ತಾ ಮೂಡಾ ಕೇಸ್? siddaramaiah ರಾಜೀನಾಮೆ ಕೊಡೋದು ಫಿಕ್ಸ್. ಗ್ಯಾರಂಟಿ, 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 ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. cm siddaramaiah ವಿರುದ್ಧ ಲೋಕಾಯುಕ್ತ ತನಿಖೆ ಆರಂಭವಾಗಿದೆ. ಇಡಿ ಅಧಿಕಾರಿಗಳು ಕೂಡ ತನಿಖೆಯನ್ನು ಆರಂಭಿಸಿದ್ದಾರೆ. ಮೂಡಾ ಕೇಸ್ನಲ್ಲಿ ನಿನ್ನೆಯಷ್ಟೇ ಇಡಿ ಅಧಿಕಾರಿಗಳು ದೂರುದಾರ ಸ್ನೇಹಮಯಿ ಕೃಷ್ಣ ಅವರ 7 ಗಂಟೆಗಳ ಕಾಲ ವಿಚಾರಣೆ ನಡೆಸಿ 500ಕ್ಕೂ ಹೆಚ್ಚು ಪುಟಗಳ ದಾಖಲೆಗಳನ್ನ ಸಂಗ್ರಹಿಸಿದ್ದಾರೆ. ಇತ್ತ cm siddaramaiah ವಿರುದ್ಧ ತನಿಖೆ ಶುರು ಆಗ್ತಾ ಇದ್ದಂತೆ ಕೈ ನಾಯಕರು ಫುಲ್ ಅಲರ್ಟ್ ಆಗಿದ್ದಾರೆ. cm siddaramaiah ಒಂದು ವೇಳೆ ರಾಜೀನಾಮೆಯನ್ನ ನೀಡಿದ್ರೆ ನಾನಾಗಬೇಕು ಮುಖ್ಯಮಂತ್ರಿ ಅನ್ನುವ ನಿಟ್ಟಿನಲ್ಲಿ ದೆಹಲಿಯ ಹೈಕಮಾಂಡ್ ಕದ ತಟ್ತಿದ್ದಾರೆ. ಅದರಲ್ಲೂ ಕೂಡ ಬೆಳಗಾವಿಯ ಸಾಹುಕಾರ Satish Jarakiholi cm siddaramaiah ಆಪ್ತ ಶಿಷ್ಯನಾಗಿ ಗುರುತಿಸಿಕೊಂಡಿದ್ರು ಕೂಡ ದೆಹಲಿಯ ಹೈಕಮಾಂಡ್ ಭೇಟಿಗೆ ಆಗಿ ಸಾಕಷ್ಟು ಚರ್ಚೆಯನ್ನು ನಡೆಸಿದ್ದಾರೆ. ಅದರಲ್ಲೂ ಕೂಡ ಕರ್ನಾಟಕದ ಹಿರಿಯ ನಾಯಕ ಮಾಜಿ ಸಚಿವ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿ ರಾಜ್ಯದ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಬಹಳಷ್ಟು ಚರ್ಚೆ ನಡೆಸಿದ್ದೇನೆ ಅನ್ನುವಂತಹ ಒಂದು ಮಾಹಿತಿಯನ್ನ Satish Jarakiholi ಅವರೇ ಇದೀಗ ರಿವೀಲ್ ಮಾಡಿದ್ದಾರೆ. ಅದರಲ್ಲೂ ಕೂಡ cm siddaramaiah ಅವರ ಒಂದು ರಾಜೀನಾಮೆಯಿಂದ ರಾಜ್ಯದಲ್ಲಿ ಮುಖ್ಯಮಂತ್ರಿ ಪಟ್ಟ ಖಾಲಿ ಆದ್ರೆ ಆ ಪಟ್ಟಕ್ಕೆ ನಾನೇ ಸೂಕ್ತ ಅಭ್ಯರ್ಥಿ ಅನ್ನೋ ನಿಟ್ಟಿನಲ್ಲಿ ತಮ್ಮ ಬ್ಯಾಟಿಂಗ್ ಅನ್ನ ಬೀಸ್ತಿದ್ದಾರೆ. ಈ ಒಂದು ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ರಾಜ್ಯ ರಾಜಕೀಯದಲ್ಲಿ ಸಿಎಂ ಬದಲಾವಣೆಯ ಗಾಳಿ ಸಾಕಷ್ಟು ಬೀಸ್ತಾ ಇದೆ. ಹಲವಾರು ನಾಯಕರು ದೆಹಲಿಯ ಹೈಕಮಾಂಡ್ ಅವರನ್ನ ಭೇಟಿ ಮಾಡಿ ನಾನು ಸಿಎಂ ಆಗಬೇಕು ಅನ್ನುವಂತ ಆಕಾಂಕ್ಷೆಯನ್ನ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಇದೆಲ್ಲದರ ನಡುವೆ ಇತ್ತ ಈಗ ಈ ಒಂದು ಅಂತಿಮ ಹಂತಕ್ಕೆ ಬಂದು ನಿಂತಿರೋದು ಏನಂತಂದ್ರೆ, cm siddaramaiah ವಿರುದ್ಧ ಲೋಕಾಯುಕ್ತ ತನಿಖೆ ಆರಂಭವಾಗಿದೆ. ಅದರ ಜೊತೆ ಜೊತೆಗೆ ಇಡಿ ಅಧಿಕಾರಿಗಳ ತನಿಖೆ ಕೂಡ ಆರಂಭವಾಗಿದೆ. ಈ ಒಂದು cm siddaramaiah ಅವರ ಒಂದು ತನಿಖೆಗೆ ಡಿಸೆಂಬರ್ ಅಂತ್ಯ ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ಕೂಡ ಡಿಸೆಂಬರ್ ಒಳಗೆ ಈ ಒಂದು ತನಿಖೆಯ ವರದಿ ಹೈಕೋರ್ಟ್ಗೆ ನೀಡಬೇಕು, ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ನೀಡಬೇಕು ಅನ್ನುವಂಥ ಆದೇಶ ಆಗಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ cm siddaramaiah ಅವರ ನಂತರ ಸ್ಥಾನದಲ್ಲಿ ಯಾರಾಗಬೇಕು ಸಿಎಂ ಅನ್ನುವಂತಹ ಚರ್ಚೆ ಇದೀಗ ರಾಜ್ಯ ರಾಜಕೀಯದಲ್ಲಿ ಬಹಳಷ್ಟು ಸದ್ದನ್ನ ಮಾಡ್ತಿದೆ. ಅದರ ನಡುವೆ Satish Jarakiholi ಅವರ ರಹಸ್ಯ ಸಭೆಗಳು ಸಾಕಷ್ಟು ಸಂಚಲನವನ್ನ ಮೂಡಿಸ್ತಾ ಇದ್ದಾವೆ. ಅದರಲ್ಲೂ ಕೂಡ Satish Jarakiholi ಈ ಹಿಂದೆ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಹೀಗೆ ಹಲವು ನಾಯಕರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದ್ರು. ರಾಜ್ಯದಲ್ಲಿ G Parameshwar, DCM DK Shivakumar, Zameer Ahmed Khan, Santosh Lad ಜೊತೆಗೂ ಕೂಡ ಆಪ್ತವಾಗಿ ಸಭೆಯನ್ನ ನಡೆಸುವ ಮೂಲಕ ತಮ್ಮ ಒಂದು ಮುಂದಿನ ಸಿಎಂ ಆಗಬೇಕು ಅಂತ ಆಕಾಂಕ್ಷೆಯನ್ನ ವ್ಯಕ್ತಪಡಿಸಿ ಚರ್ಚೆಯನ್ನು ನಡೆಸ್ತಾ ಇದ್ರು. ಅದೆಲ್ಲದರ ನಡುವೆ ಲೋಕಾಯುಕ್ತ ಮತ್ತು ಇಡಿ ತನಿಖೆ ಆರಂಭವಾಗ್ತಿದ್ದಂತೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿರೋದು ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮುಂದಿನ ಬದಲಾವಣೆ ಏನಾದರೂ ಆದ್ರೆ ನನ್ನನ್ನ ದಲಿತ ನಾಯಕನಾಗಿ, ಅಹಿಂದ ನಾಯಕನಾಗಿ ನನ್ನನ್ನ ಗುರುತಿಸಿ ಸಿಎಂ ಆಗಿ ಆಯ್ಕೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಇಲ್ಲಿ ಸಿಗ್ತಾ ಇರುವಂತದ್ದು. CM Siddaramaiah ಅವರು ಕೂಡ, siddaramaiah ಅವರ ಆಪ್ತರಾಗಿ ಸತೀಶ್ ಜಾರಕಿಹೊಳಿ ಗುರುತಿಸ್ಕೊಂಡಿದ್ರು ಕೂಡ CM Siddaramaiah next CM ಯಾರಾಗಬೇಕು ಅನ್ನುವಂಥ ಹೆಸರನ್ನ ಸೂಚಿಸಬೇಕಾಗತ್ತೆ. ಆ ಒಂದು ವಿಚಾರದಲ್ಲೂ ಕೂಡ CM Siddaramaiah ಅವರ ಜೊತೆ ಸತೀಶ್ ಜಾರಕಿಹೊಳಿ ಕೂಡ ನಿರಂತರ ಸಭೆಯನ್ನು ನಡೆಸಿದ್ದಾರೆ. ಒಂದು ಕಾಲಘಟ್ಟದಲ್ಲಿ ಮುಂದಿನ ಬದಲಾವಣೆ ಆಗಲೇಬೇಕಾದ ನಿರ್ಧಾರ ಆದ್ರೆ ನನ್ನನ್ನ ಸೂಚಿಸಿ ಅನ್ನುವಂಥ ಮನವಿಯನ್ನು ಕೂಡ ಸತೀಶ್ ಜಾರಕಿಹೊಳಿ ಮಾಡ್ಕೊಂಡಿದ್ದಾರೆ. ಅದರ ಜೊತೆಗೆ CM Siddaramaiah Satish Jarkiholi ಅವರ ಹೆಸರನ್ನ ಹೇಳ್ತಾರ ಅನ್ನುವ ನಿಟ್ಟಿನಲ್ಲಿ ಈ ಒಂದು ರಹಸ್ಯ ಸಭೆಗಳ ನಡೀತಾ ಇದೆಯಲ್ಲ, ಆ ಒಂದು ರಹಸ್ಯ ಸಭೆಯ ಗುಟ್ಟು ಇದಾಗಿದೆಯಾ ಅನ್ನೋದು ಈಗ ಬಯಲಾಗಬೇಕಷ್ಟೇ. AICC Mallikarjuna Kharge ಅವರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿರುವಂತಹ ಸತೀಶ್ ಜಾರಕಿಹೊಳಿ 25ಕ್ಕೂ 30 ನಿಮಿಷಕ್ಕೂ ಹೆಚ್ಚು ಕಾಲ ನಿನ್ನೆ ದೆಹಲಿಯಲ್ಲಿ ಒಂದು ಅವರನ್ನ ಭೇಟಿ ಮಾಡಿ ಸಭೆಯನ್ನು ನಡೆಸಿದ್ದಾರೆ. ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರ ನಡೆ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ರಾಜ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರಾ ಸತೀಶ್ ಜಾರಕಿಹೊಳಿ ಒಂದ್ ಕಡೆ ಆದ್ರೆ, CM Siddaramaiah ರಾಜೀನಾಮೆ ಕೊಡ್ಬೇಕಲ್ಲ, CM Siddaramaiah ರಾಜೀನಾಮೆ ನಾನು ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಅದರಲ್ಲೂ ಕೂಡ ಮುಂದಿನ 3.5 ವರ್ಷಗಳ ಕಾಲ ನಾನೇ CM ಆಗಿರ್ತೀನಿ ಅನ್ನುವಂತ ಒಂದು ಮಾತನ್ನ ಹೇಳ್ತಿದ್ದಾರೆ. ಹೀಗಾಗಿ CM Siddaramaiah ಬದಲಾವಣೆ ಆದ್ರೆ ಪ್ಲಾನ್ ಬಿ ಅನ್ನುವ ನಿಟ್ಟಿನಲ್ಲಿ ಈ ಒಂದು ಚರ್ಚೆಗಳು, ಸಭೆಗಳು, ರಹಸ್ಯ ಸಭೆಗಳು ಆಗ್ತಿರುವಂತದ್ದು. ಹೀಗಾಗಿ ಮುಂದಿನ CM ಯಾರಾಗ್ತಾರೆ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗತ್ತೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ Durgesh Nayak, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.